ಸರ್ ಇದು ಆನ್ಲೈನ್ ಪ್ರೈಸಲ್ಲಿ ಏಳುವರೆ ಸಾವಿರ ರೂಪಾಯಿ ಐತೆ ನಿಮಗೆ.
ನೀವೆಷ್ಟು ಕೊಡ್ತೀರಾ ಸರ್?
ಮೂರುವರೆ ಸಾವಿರಕ್ಕೆ, ಕೇವಲ ಮೂರುವರೆ ಸಾವಿರ.
ಓಕೆ, ಇದು ಇದು ಆನ್ಲೈನ್ ಪ್ರೈಸಲ್ಲಿ ಎಷ್ಟಿದೆ ಸರ್?
ಇದು ಒಂಬತ್ತುವರೆ ಐತೆ, ನಾಲ್ಕೂವರೆ,
ನೀವೆಷ್ಟು ಕೊಡ್ತೀರಾ? ಓಕೆ, ಇದು ಆನ್ಲೈನ್ ಪ್ರೈಸಲ್ಲಿ ಎಷ್ಟಿದೆ?
ಹತ್ತುವರೆ ಸಾವಿರ ಐತೆ, ಐದೂವರೆ.
ನೀವೆಷ್ಟು ಕೊಡ್ತೀರಾ? ಓಕೆ, ಇದು ಆನ್ಲೈನ್ ಪ್ರೈಸು,
ಇದು ಆನ್ಲೈನ್ ಪ್ರೈಸ್ ಹದಿನಾಲ್ಕು ಸಾವಿರ ಐತೆ, ಆರೂವರೆ ಸಾವಿರ.
ಇದು ನೀವು ಕೊಡೋ ಪ್ರೈಸು? ಓಕೆ ಸರ್, ಅಪಾರ್ಟ್ಮೆಂಟ್ ನಿಮ್ಮದೇನಾ ಸರ್ ಇದು?
ಹೌದು ಸರ್. ಯಾಕೆ ಸರ್?
ಏನು ಸರ್ ಇಂಥ ದೊಡ್ಡ ಅಪಾರ್ಟ್ಮೆಂಟ್ ಕಟ್ಬಿಟ್ಟು ಶೂಗಳೆಲ್ಲ ಏನು ಸರ್ ಹೆಂಗ್ ಬೇಕು ಹಂಗೆ ಬಿಸಾಕಿದ್ದೀರಾ?
ಏನು ಮಾಡೋಣ ಸರ್, ಜಾಗಗಳಿಲ್ಲ ಇಕ್ಕಕ್ಕೆ.
ಸರ್ ಬರೀ ಒಂದು ವಾಲ್ ಇದ್ರೆ ಸಾಕು, ಒಂದು ವಾಲ್ಗೆ ಫಿಟ್ ಮಾಡಿಕೊಂಡು ಶೂ ರ್ಯಾಕ್ಗಳನ್ನು ಕೊಡ್ತಿದ್ದಾರೆ ಸರ್. ಅತಿ ಕಡಿಮೆ ಬೆಲೆಗೆ ಶೂ ರ್ಯಾಕ್ಗಳು ಕೊಡ್ತಿದ್ದಾರೆ.
ಆ ಥರದ್ದು ಐತೆ ಸರ್?
ಹೌದು ಸರ್, ಇಲ್ಲೇ ನಮ್ಮ ಫ್ರೆಂಡ್ ಇದೆ ಸರ್, ಬನ್ನಿ ಕರ್ಕೊಂಡು ಹೋಗ್ತೀನಿ ಶಾಪ್ಗೆ.
ಎಲ್ಲೈತೆ ಸರ್? ನಡೀರಿ ಸರ್ ಹೋಗೋಣ. ಇದೇನಾ?
ಹೌದು ಸರ್, ಬನ್ನಿ ಒಳಗಡೆ ಹೋಗೋಣ.
ನಡೀರಿ ಸರ್ ಹೋಗೋಣ.
ಸರ್ ಇವೇ ನೋಡಿ ಸರ್ ಶೂ ರ್ಯಾಕ್ಗಳು, ನಿಮಗೆ ಯಾವ ಸೈಜಲ್ಲಿ ಬೇಕು ಎಲ್ಲ ಸೈಜಲ್ಲೂ ಕೂಡ ಶೂ ರ್ಯಾಕ್ಗಳು ಸಿಗುತ್ತೆ. ನೋಡ್ಬೋದು ನೀವು, ತುಂಬ ಶೂ ರ್ಯಾಕ್ಗಳ ಸೈಜ್ಗಳಿದ್ದಾವೆ. ಇಲ್ಲಿನ ಸ್ಟೋರ್ ಮ್ಯಾನೇಜರ್ ಅವರು ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ, ಅವ್ರನ್ನ ಕರೆಯೋಣ ಬನ್ನಿ. ಬನ್ನಿ ಸರ್.
ನಮಸ್ತೆ ಸರ್.
ಸರ್, ಈ ಒಂದು ಶೂ ರ್ಯಾಕ್ಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡಿ ನಮ್ಮ ವ್ಯೂವರ್ಸ್ಗೆ.
ಸರ್ ನೋಡಿ, ಇದು two step.
Okay okay
ಇದು ಇದು ಟೂ ಸ್ಟೆಪ್ಪಲ್ಲಿ ಆರು ಆರು ಪೇರ್ ಶೂನ ಶೂನ ಮಡಿಕೊಂಬೋದು ನೀವು.
okay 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 okay
ಡಿಪ್ಟ್ ಐದು ಇಂಚ್ ಇರುತ್ತೆ, ಟೂ ಫೀಟ್ಗೆ ಟೂ ಫೀಟ್ ಬರುತ್ತೆ ಇದು, ಓಕೆನಾ? ಇದು ಬಂದ್ಬಿಟ್ಟು ತ್ರೀ ಸ್ಟೆಪ್ಪು, ಇದು ಫೈವ್ ಇಂಚ್ ಡಿಪ್ಟ್ ಬರುತ್ತೆ, ಇದು ತ್ರೀ ಸ್ಟೆಪ್ಪು ಅಂದರೆ ನಿಮಗೆ ಎಷ್ಟು ಒಂಬತ್ತು ಪೇರ್ ಕೂತ್ಕೊಂಡ್ಬಿಡ್ತದೆ ಇದರಲ್ಲಿ ಶೂ, ಸರಿನಾ?
ಓಕೆ
ಇದು ಫೋರ್ ಪೇರು, ಇದರಲ್ಲಿ ನಿಮಗೆ ಟ್ವೆಲ್ ಪೇರು shoe ಕೂತ್ಕೊಂಡ್ಬಿಡ್ತದೆ.
ಓಕೆ okay
ಚಪ್ಪಲಿ ಅಂದರೆ ನಿಮ್ಗೆ ಸ್ವಲ್ಪ ಜಾಸ್ತಿ ಹೊಡಿತದೆ ನಿಮಗೆ. ಇದು jump, ಇದು ಬಂದ್ಬಿಟ್ಟು ಜೆ ಫೈವ್ ಜಂಬೋ ಅಂತೀವಿ ನಾವು ಇದಕ್ಕೆ.
okay ಓಕೆ
ಇದರಲ್ಲಿ ಬಂದ್ಬಿಟ್ಟು ಶೂ ಮಡಗಿಲ್ಲ ನಾವು, ಇದರಲ್ಲಿ ಟ್ವೆ ಫಿಫ್ಟೀನ್ ಪೇರಿಂದ ಟ್ವೆಂಟಿ ಪೇರ್ ಮಡಿಕೊಬೋದು ಶೂನ ನೀವು.
ಓಕೆ ಸರ್. ಸರ್, ಚಿಕ್ಕದಿಂದ ಹಿಡಿದು ದೊಡ್ಡದ ಕಂಟ ಎಷ್ಟು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಸರ್ ನೋಡಿ, ಇದು ಮಾರ್ಕೆಟಲ್ಲಿ ಸುಮಾರು ಪ್ರೈಸ್ ಐತೆ, ನಾವು ಹೇಳೋಕೆ ಇಷ್ಟಪಡಲ್ಲ ನಾವು. ನೀವು ಬೇಕಾದ್ರೆ ಆನ್ಲೈನಲ್ಲಿ ಚೆಕ್ ಮಾಡ್ಕೊಳ್ಳಿ. ಇದು ಮೂರುವರೆ ಸಾವಿರ ನಮ್ಮ ಹತ್ರ, ಇದು ನಾಲ್ಕೂವರೆ ಸಾವಿರ, ಇದು ಐದೂವರೆ ಸಾವಿರ, ಇದು ಆರೂವರೆ ಸಾವಿರ ನಮ್ಮ.
Okay ಓಕೆ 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 ಸರ್, ಈಗ ಆನ್ಲೈನ್ ಪ್ರೈಸ್ಗಿಂತ ಕಡಿಮೆ ಪ್ರೈಸ್ ಕೊಡ್ತೀರಾ ನೀವು ಶೂ ರ್ಯಾಕ್ಗಳನ್ನು?
ಹೌದು
ಸರ್, ಇವಾಗ ಕಸ್ಟಮರು ಈ ಶೂ ರ್ಯಾಕನ್ನು ಆರ್ಡರ್ ಮಾಡಬೇಕು ಅಂತ ಅಂದರೆ ಹೇಗೆ ಆರ್ಡರ್ ಮಾಡ್ಕೊಬೋದು?
ಸರ್, ನಮ್ಮ ಸ್ಟೋರ್ಗೂ ಬರ್ಬೋದು.
ಓಕೆ
ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ, ಅಲ್ಲಿ ನಮಗೆ ಕರೆಂಟ್ ಲೊಕೇಶನ್ ಕಳಿಸ್ಕೊಟ್ರೆ ನಾವೇ ಕಳಿಸ್ಕೊಡ್ತೀವಿ.
ಓಕೆ
ಟೂ ತ್ರೀ ಸ್ಟೆಪ್ಗೆ ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರ್ತದೆ.
okay
ಆಮೇಲೆ ಡೆಲಿವರಿ ಚಾರ್ಜಸ್ಸು ಅಪ್ಲೈ ಆಗುತ್ತೆ ನಿಮಗೆ.
ಓಕೆ
ಫೋರ್ ರ್ಯಾಕು ಫೈವ್ ರ್ಯಾಕ್ಗೆ ಡೆಲಿವರಿ ಫ್ರೀ ಇರುತ್ತೆ.
ಓಕೆ ಸರ್, ಎಲ್ಲಿಗೆಲ್ಲ ಡೆಲಿವರಿ ಕೊಡ್ತೀರಾ?
ಆಲ್ ಓವರ್ ಇಂಡಿಯಾ ನಾವು ಡೆಲಿವರಿ ಮಾಡ್ತೀವಿ.
ಓಕೆ okay sir, thank you.
Welcome sir.